ನಾವು ಅವಾಗಿಂದಲೂ BJPನೇ ಹಾಕೋದು. BJP ಬಿಟ್ಟರೆ ಯಾರಿಗೂ ಹಾಕಲ್ಲ.
ಯಾಕೆ ಕಾಂಗ್ರೆಸ್ ಗ್ಯಾರಂಟಿ ಎಲ್ಲ ಕೊಡ್ತಲ್ವಾ?
ಕಾಂಗ್ರೆಸ್ನವ್ರು ಬಂದ್ಬಿಟ್ಟು ನಮಗೆ ಹಾಳು ಮಾಡ್ಬಿಟ್ಟವ್ರು ಒಂದು ವರ್ಷದಿಂದ. ಎಲ್ಲ ಫ್ರೀ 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 ಅಂತ ಮಾಡಿ ಇವಾಗ ನೋಡ್ರಿ ಗಾಡಿಗಳು ಎಷ್ಟು ನಿಂತವೆ, ಅಲಿತಾ ಇರ್ತೀವಿ ಬೆಳಗ್ಗೆ ಸಾಯಂಕಾಲಕ್ಕೆ. ಹಾಂ, ಎಲ್ಲ ಫ್ರೀ ಮಾಡಿದ್ರು. ಹಾಸ್ಪಿಟ್ಲು, ಇಲ್ಲಿ ಮಕ್ಕಳು ಸ್ಕೂಲು, ಇದನ್ನು ಎಜುಕೇಷನ್ ಫ್ರೀ ಮಾಡಿದ್ರೆ ಅದೊಂಥರ. ಇವಾಗ ಇವು ಫ್ರೀ ಮಾಡಿರೋದು ಲಕ್ಷಾಂತರ ಜನ ಅಲಿತಾವ್ರೆ ಇವಾಗ ರೋಡಲ್ಲಿ. ಅದರಿಂದ ಯಾವಾಗಿಂದಲೂ ಅಷ್ಟೇ, ನಾವು BJP ಬಿಟ್ಟರೆ ಬೇರೆ ಯಾರಿಗೂ ಹಾಕಲ್ಲ. ಅವ್ರು ಏನೇ ಮಾಡಿದ್ರು BJP.
ಈ ಬಾರಿನೂ ಇಲ್ಲಿ ಬಿಜೆಪಿನೇ ಬರುತ್ತೆ ಅನ್ನೋದು ಭರವಸೆ ಇದೆನಾ?
ಇಲ್ಲೇ BJP. ಈ ಸಲನೂ BJPನೇ. ಮೋದಿ ನೋಡಿ ಓಟ್ ಹಾಕ್ತೀವಿ ಹೊರತು ಯಾರನ್ನೂ ಕ್ಯಾಂಡಿಡೇಟ್ ನೋಡಿ ಓಟ್ ಹಾಕಲ್ಲ. ಮೋದಿ ಬೇಕು ನಮಗೆ. ಯಾಕೆಂದರೆ ಪಾಕಿಸ್ತಾನದಲ್ಲಿ ಅನ್ನ ಅನ್ನ ಅಂತ ಅಲ್ದ್ಬಿಟ್ರಲ್ಲ, ಆಗ ಹಂಗೆ ಆಗ್ಬಿಡ್ತೀವಿ ಕಾಂಗ್ರೆಸ್ ಏನೋ ಬಂದರೆ. ಅದೇ ಗತಿನೇ ಮಾಡೋದು ಅವ್ರು. ಇವು ಒಂದೊಂದು ಲಕ್ಷ ಕೊಡ್ತೀವಿ ಹೆಂಗಸ್ರುಗಳಿಗೆ ಅಂತಾರಲ್ಲ, ಎಲ್ಲಿಂದ ತಾಮ ಕೊಡ್ತಾರೆ? ಇವ್ರ ಮನೆಯಿಂದ ತಾಮ ಕೊಡ್ತಾರ? ಯತ್ನೆ ಮಾಡಿ.
ಇಲ್ಲಿ ಅಭಿವೃದ್ಧಿ ಆಗ್ಬೇಕನ್ನೋದಕ್ಕಿಂತ ಇನ್ನೊಂದು, ಈ ಕಾಂಗ್ರೆಸ್ಸಲ್ಲಿ ಈಗ ಎಲ್ಲ ಫ್ರೀ ಕೊಟ್ಟು ಈಗ ಬಸ್ ಫ್ರೀ ಮಾಡಿದ್ದಾರೆ, ಅದರಿಂದ ಆಟೋ ಡ್ರೈವರ್ಸ್ಗೂ ಎಫೆಕ್ಟ್ ಆಯಿತು ಒಂದು. ಆಮೇಲೆ ಏನೋ 2000 ಕೊಡ್ತಾರೆ ಅಂದರು, ಅದು ಕೊಡ್ತಾ ಇದ್ದಾರೆ, ಇಲ್ಲ ಅಂತೇನಿಲ್ಲ. ರೇಷನ್ ಕೊಡ್ತಾ ಇದ್ದಾರೆ, ಎಲ್ಲ ಕೊಡ್ತಾ ಇದ್ದಾರೆ. ಬಟ್ ಇಲ್ಲಿ ಸಾಮಾನ್ಯ ಜನರಿಗೆ ನಮ್ಮಂಥವ್ರಿಗೆಲ್ಲ ಏನು ಕೆಲಸನೇ ಇಲ್ದಂಗೆ ಆಗಿದೆ, ನೀವು ನೋಡ್ತಾ ಇದ್ದೀರಾ ಈಗ. ಅದರಿಂದ ಇವಾಗ ನಮಗೆ ಇಲ್ಲಿ ಕಾಂಗ್ರೆಸ್ ಬರೀ ಅವ್ರು ಇವ್ರಿಗೆ ಇದು ಮಾಡ್ತಾ ಇದ್ರೆ ಹೊರತು ಬಡ ಸಾಮಾನ್ಯವ್ರಿಗೇನು ಮಾಡ್ತಾ ಇಲ್ಲ. ಈಗ ನಾವು ಉದ್ಯೋಗ ಇದನ್ನು ಉದ್ಯೋಗ ಮಾಡೋಕ್ಕಾಗ್ತಾ ಇಲ್ಲ. ಉದ್ಯೋಗಕ್ಕಂತ ಬರ್ತೀವಿ ಆಚೆ, ಮಾಡೋಕ್ಕಾಗ್ತಾ ಇಲ್ಲ. ಈಗ ಮೋದಿ ಸರ್ಕಾರ ತೊಗೊಂಡ್ರೆ ಮೋದಿ ಅವ್ರು ಮಾಡಿರೋದು ನೋಡಿದ್ರೆ ಒಳ್ಳೊಳ್ಳೆ ಕೆಲಸಗಳು ಮಾಡಿದ್ದಾರೆ ಅವರು. ಬಟ್ ಇಲ್ಲಿರೋರು MLAಗಳು ಅವ್ರು ಇವರು ಮಾಡಿದ್ರೆ ಅವರೆಲ್ಲ ಮೋದಿ ಹೆಸರು ಹೇಳ್ತಾರೆ ಹೊರತು ಇಲ್ಲಿರೋರು ಮಾಡಬೇಕು. ಇಲ್ಲಿರೋರು ಮಾಡಿದ್ರೆ ಮೋದಿ ಮೋದಿ ತೋರಿಸ್ಬಿಟ್ಟು ಗೆಲ್ಲೋದಲ್ಲ. ಅವ್ರು ನಿಂತ್ಕೊಂಡು ಗಲ್ಗಲ್ಲಿ ಇಲ್ಲಿ ಬಂದು ಓಡಾಡಿ ಮಾಡೋದಕ್ಕಾಗಲ್ಲ. ಬಟ್ ಅವ್ರು ಚೆನ್ನಾಗಿ.